ಹುಡುಗ ಒಂದು ಹುಡುಗಿ ನಾವು ಮದುವೆ ಆಗಿದ್ವಿ, ನಮ್ಗೆ ರಕ್ಷಣೆ ಕೋರಿ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ಬಂದಿರ್ತಾರೆ. ಆ ಸಮಯದಲ್ಲಿ ಹುಡುಗಿದು ತಂದೆ ತಾಯಿ ಬರ್ತಾರೆ ಮತ್ತು ಹುಡುಗಿ ಸಂಬಂಧಪಟ್ಟಂಗೆ ಮತ್ತು ಹುಡುಗಂದು ತಂದೆ ತಾಯಿ ಹುಡುಗಿಗೆ ಸಂಬಂಧಪಟ್ಟವರು ಬರ್ತಾರೆ.
ಇನ್ನ ವಶಕ್ಕೆ ತಗೊಂಡಾರ ಸರ್ ಏನು?
ಇದನ್ನು ಮಾಹಿತಿ ತಿಳಿದು ಇಲ್ಲಿ ನಗರದಾಗಿರ್ತಕ್ಕಂಥವ್ರು ಸ್ವಲ್ಪ ಈ ಕುಮಾರಸ್ವಾಮಿ ಮತ್ತು ಈ ಅಂಬಿಗೇರು ಮತ್ತು ಯಾರ್ಯಾರೋ ಒಂದು ನಾಲ್ಕೈದು ಜನ ಒಂದು ಹತ್ತೆರಡು ಹುಡುಗರನ್ನ ಕರ್ಕೊಂಡು ಬರ್ತಾರೆ. ಆ ಸಮಯದಲ್ಲಿ ಪೊಲೀಸವರು ಹೇಳ್ತಾರೆ ಅಲ್ಲಿದ್ದಂಥವ್ರಿಗೆ, ಇದು ಮೇಜರ್ ಇದ್ದಾರೆ, ಕಾನೂನು ಪ್ರಕಾರ ಅವ್ರ ಹುಡುಗಿ ಬಗ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ, ಆ ಹುಡುಗಿ ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ ನಾವು ಕಾನೂನು ಕ್ರಮ ತಗೊಂಡು ಕಳಿಸ್ತೀವಿ ಅಂತ ಹೇಳಿದ್ದಾರೆ.
ಸರ್ ಸ್ವಲ್ಪ ಮೊಬೈಲ್ ಹಿಂದೆ ತಗೋರಿ ಆನಂದ, ಒಂದು ಸ್ವಲ್ಪ
ಆ ಸಮಯದಲ್ಲಿ ಇವರು ಹೋಗಕ್ಕೆ ರೆಡಿ ಇಲ್ಲ. ಅಲ್ಲಿ ಹೋಗಕ್ಕಲ್ಕ ಪೊಲೀಸವರು ಸ್ವಲ್ಪ ಹೇಳಿದ್ದಾರೆ, ಜೋರಾಗಿ ಹೋಗಿ ಇಲ್ಲಿಂದ ನಿಲ್ಬೇಡಿ, ಅದು ನಾವೇನು ಪೊಲೀಸವರು ಕ್ರಮ ತಗೊಂತೀವಿ ಅಂತ. ಆ ಸಮಯದಲ್ಲಿ ಸ್ವಲ್ಪ ಏನೋ ಪೊಲೀಸ್ ಇರ್ತಕ್ಕಂಥ ಪೊಲೀಸರಿಗೆ ಅವರಿಗೆ ವಾಗ್ವಾದ ಆದಮೇಲೆ ನಂತರ ಅದು ಹೋಗಿದ್ದಾರೆ. ನಂತರ ಪುನಃ ಒಂದು ಎಂಟೂವರೆ ಗಂಟೆಗೆ ಇಲ್ಲ ಇವತ್ತು ನಮ್ಗೆ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ನಾವು ಪ್ರತಿಭಟನೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರ್ಪೊರೇಷನ್ ಸಹ ಸೇರಿದರು.
ಆನಂದ್ ಹಿಂದಕ್ಕೆ ತಗೋ.
ಅವ್ರನ್ನ ನಮ್ಮಲ್ಲಿ ಇರ್ತಕ್ಕಂಥ ಅಡಿಷನಲ್ ಎಸ್ ಪಿ ಅವರು ಬಂದು ಅವರಿಗೆ ಇದು ಒನ್ ಫಾರ್ಟಿ ಫೋರ್ ಇದೆ, ನೀವು ಬಂದು ಪೊಲೀಸ್ ಅಧೀಕ್ಷಕರು ಎಸ್ ಪಿ ಅವರಿಗೆ ಬಂದು ನೀವು ಕಂಪ್ಲೇಂಟ್ ಕೊಡಿ, ಏನಾಗಿತ್ತು ಅಂದ್ರೆ ನಾವು ಆ್ಯಕ್ಷನ್ ತಗೊಂತ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ಮೇಲೆ ಕೂಡ ಹೋಗಿಲ್ಲ. ಇಲ್ಲಿ ಇದ್ಮೇಲೆ ಮತ್ತೆ ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡೋಕೆ ಹೋದ್ಮೇಲೆ ಅಂದ್ರೆ ಆ ಪೊಲೀಸರ ಮೇಲೇ ಕೂಡ ಸ್ವಲ್ಪ ಹಲ್ಲೆ ಮಾಡಿರ್ತಕ್ಕಂಥದ್ದು ಕಂಡು ಬಂದ್ರಿಂದ ಪೊಲೀಸರು ಕೂಡ ಲಘು ಲಾಠಿ ಚಾರ್ಜ್ ಮಾಡಿ ಅಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಚದುರಿಸಿದ್ದಾರೆ. ಈಗ ಪರಿಸ್ಥಿತಿ ಶಾಂತ ಇದೆ, ಯಾವುದೇ ಕೂಡ ಏನು ಇಶ್ಯೂಸ್ ಇಲ್ಲ. ಈಗ ಆಲ್ರೆಡಿ ನಾವು ಮೂರು ಜನ ವಶಕ್ಕೆ ಪಡೆದಿದ್ವಿ, ಒಂದು ಪ್ರಕರಣ ದಾಖಲು ಮಾಡಿಬಿಟ್ಟು ಇನ್ನು ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಈಗ ಎಫ್ ಐ ಆರ್ ಆಗಿದೆ ಸರ್?
ಒಂದು ಪೊಲೀಸರಿಗೂ ಕೂಡ ಸ್ವಲ್ಪ ಗಾಯ ಆಗಿದೆ, ಅದನ್ನು ಎಫ್ ಐ ಆರ್ ಮಾಡಿಬಿಟ್ಟು ನಾವು ಮುಂದಿನ ಕಾನೂನು ಕ್ರಮನ ತಗೊಳ್ತೀವಿ.
ಎಷ್ಟು ಜನ ಪೊಲೀಸ್?
ಪೊಲೀಸ್ ಯಾರಿಗೆ ಯಾರಿಗೆ ಆಗಿದೆ?
ಒಬ್ಬರು ಕಾನ್ಸ್ಟೇಬಲ್ಗೆ ಏನೋ ಸ್ವಲ್ಪ ನಾನು ನೋಡಿದಂಗೆ ಆಯಿತು, ಹೀಗೆ ಗಾಯ ಆಗಿದೆ, ಅದು ಆಸ್ಪತ್ರೆಗೆ ಕಳಿಸಿದ್ದೇನೆ. ಅದ್ರ ಮೇಲೆ ಕಂಪ್ಲೇಂಟ್ ತಗೊಂಡು ಮುಂದಿನ ಕಾನೂನು ಕ್ರಮ ಏನಿದೆ, ಯಾರ್ಯಾರು ಆರೋಪಿತರಿದ್ದಾರೆ ಅವ್ರ ಮೇಲೆ ಎಲ್ಲರೂ ಕೂಡ ನಾವು ಕಾನೂನು ಕ್ರಮನ ತಗೊಂಡು.
ಈಗ ಏನು ಸರ್ ಇದು ಘಟನೆ?
ಏನಿಲ್ಲ, ಬದಾಮಿಯಲ್ಲಿ ಇರ್ತಕ್ಕಂಥ ಹುಡುಗ ಹುಡುಗಿ, ಅನ್ಯ ಕೋಮಿನ ಇರ್ತಕ್ಕಂಥ ಹುಡುಗ ಹುಡುಗಿ ಬಂದಿದ್ದಾರೆ, ಮೇಜರ್ ಇದ್ದಾರೆ. ಅವರು ಪೊಲೀಸ್ ರಕ್ಷಣೆ ಕೋರಿ ಎಸ್ ಪಿ ಆಫೀಸಿಗೆ ಬಂದಿದ್ದಾರೆ. ಅದು ಪೊಲೀಸ್ ಅವರು ತಮ್ಮ ಕೆಲಸ ಅದನ್ನು ಮಾಡ್ತಾ ಇದ್ದಾರೆ. ಅಡಿಷನಲ್ ಎಸ್ ಪಿ ಅವರು ಅಟೆಂಡ್ ಮಾಡಿಬಿಟ್ಟು ಆ ಸಮಯದಲ್ಲಿ ಹೇಳಿದ್ದಾರೆ, ಇಲ್ಲಿ ಪ್ರತಿಭಟನೆ ಮಾಡಬೇಡಿ, ಒನ್ ಫಾರ್ಟಿ ಫೋರ್ ಇದೆ ಅಂತ ಹೇಳಿದ್ಮೇಲೆ ಹೋಗ್ಲಾರ್ದ ಸಮಯದಲ್ಲಿ ಪ್ರಿವೆಂಟಿವ್ ಅರೆಸ್ಟ್ ಮಾಡೋಕೆ ಹೋಗ್ಬೇಕಾಯ್ತಂದ್ರೆ ಅಲ್ಲಿ ಸ್ವಲ್ಪ ಓಡಿ ಹೋಗಿರ್ತಕ್ಕಂಥದ್ದಿದೆ. ಮತ್ತು ಪೊಲೀಸರ ಮೇಲೆ ಸ್ವಲ್ಪ ಹಲ್ಲೆ ಮಾಡೋಕೆ ಬಂದಾಗ ಪೊಲೀಸರು ಕೂಡ ಲಾಠಿಯಿಂದ ಲಘು ಲಾಠಿ ಚಾರ್ಜನ್ನು ಮಾಡಿದ್ದಾರೆ.
ಈ ಕಲ್ ತೂರಾಟ ಏನಾರ ಆಯ್ತಲ್ಲ ಸರ್?
ಪರಿಸ್ಥಿತಿ ಕಲ್ಲು ತೂರಾಟ ಏನು ಆ ಥರದ್ದು ಯಾವುದೂ ಆಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಲ್ಲು ತೂರಾಟ ಏನೂ ಆಗಿಲ್ಲ. ಅಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡೋಕ್ಕಾದ್ರೆ ಸ್ವಲ್ಪ ಚದುರಿಸೋಕೆ ಓಡಿ ಹೋಗಿದ್ದಾರೆ, ಆದರೆ ಸ್ವಲ್ಪ ಥರ ತಪ್ಪಾಗಿ ಕಲ್ಲು ತೂರಾಟ ಆಗಿದೆ ಅಂತ ಅನಿಸ್ತೈತೆ ಅಂತ ನನಗನ್ಸುತ್ತೆ.